HSRP number plate, HSRP number plate ಹಾಕಿಸ್ಕೊಳ್ಳಿ ಹಾಕಿಸ್ಕೊಳ್ಳಿ ಅಂತ ಗೌರ್ಮೆಂಟ್ ಅವರು ತುಂಬ ಸಲ ಹೇಳ್ತಾನೆ ಇದ್ದಾರೆ. ನಮ್ಮ ಜನ ಅದಕ್ಕೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ ಬಿಡಿ. ಸದ್ಯಕ್ಕೆ June 1 ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಅದಾದ ಮೇಲೂ ಹಾಕ್ಸಿಲ್ಲ ಅಂದರೆ ಫೈನ್ಗಳು ಬೀಳುತ್ತೆ. 500 ರೂಪಾಯಿ ಇರ್ಬೋದು, 1000 ರೂಪಾಯಿ ಇರ್ಬೋದು, ಇನ್ನು ಜಾಸ್ತಿನೂ ಬೀಳ್ಬೋದು ರಿಪೀಟೆಡ್ಲಿ ಸಿಕ್ಕಾಕೊಳ್ತಾ ಇದ್ರೆ. HSRP ಬಗ್ಗೆ ತುಂಬಾನೇ ವಿಡಿಯೋಗಳು ಬಂದ್ಬಿಟ್ಟಿದ್ದಾವೆ. ನಾನು HSRP number plate ಬಗ್ಗೆ ನಿಮಗೆ ಆಲ್ರೆಡಿ ತಿಳಿಸಿದ್ದೀನಿ. ರಾಜಣ್ಣ ಅವರು, RTO Rajanna ಅವ್ರ ಜೊತೆ ಡಿಸ್ಕಸ್ ಮಾಡಿ ನಿಮಗೆ ಅಲ್ಲಿರೋಂಥ ವಿಷಯಗಳ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀವಿ. ಇನ್ನು HSRP number plate 2019 April ತಿಂಗಳಿಂದ ಈಚೆಗೆ ಇರುವಂಥ ಗಾಡಿಗಳು ಹೆಚ್ಚು ಕಡಿಮೆ ಎಲ್ಲ ಗಾಡಿನಲ್ಲೂ HSRP number plate ಇದೆ. ಆದರೆ 2019ರ ಹಿಂದೆ ಇದ್ದಂಥ, ಮಾರ್ಚ್ ತಿಂಗಳಿಗಿಂತ ಹಿಂದೆ ಇದ್ದಂಥ ಸುಮಾರು 2 ಕೋಟಿ ವಾಹನಗಳಿಗೆ HSRP number plate ಇರಲಿಲ್ಲ. HSRP number plate ಹಾಕಲೇಬೇಕು ಅಂತ ನವೆಂಬರ್ 17 ಲಾಸ್ಟ್ ಡೇಟ್ ಕೊಟ್ಟಿದ್ರು. ಅದನ್ನು ನಮ್ಮ ಜನ ಆ ಟೈಮ್ನಲ್ಲೂ ತುಂಬ ಕಡಿಮೆ ಜನ ಹಾಕಿಸ್ಕೊಂಡ್ರು. ಸುಮಾರು ಆ ಟೈಮ್ನಲ್ಲಿ ಹಾಕ್ಸ್ಕೊಂಡಿರೋ ಡೀಟೇಲ್ಸು ಮೆನ್ಷನ್ ಮಾಡಿದ್ದಾರೆ. 30,000 ಜನ ಮಾತ್ರ ಹಾಕಿಸ್ಕೊಂಡ್ರು. ಅದಾದಮೇಲೆ ಫೆಬ್ರವರಿ 17ರ ತನಕ ಎಕ್ಸ್ಟೆಂಡ್ ಮಾಡಿದ್ರು. ಆಗಲೂ ಕೂಡ ಬರೀ 18 ಲಕ್ಷ ಜನ ಹಾಕಿಸ್ಕೊಂಡ್ರು. ಇನ್ನು ಮೇ 31ರ ತನಕ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತೆ ಎಕ್ಸ್ಟೆಂಡ್ ಮಾಡ್ತಾರೇನೋ ಅಂತ ಜನ ಕಾಯ್ತಾ ಇರ್ಬೋದು, ಇಲ್ಲ ಕ್ಯಾನ್ಸಲ್ ಮಾಡ್ತಾರೇನೋ ಅಂತ ಕಾಯ್ತಾ ಇರ್ಬೋದು. ಇದು ಕ್ಯಾನ್ಸಲ್ ಆಗದೆ ಇರೋದು. HSRP number plate all over India ಇದನ್ನ ಕಂಪಲ್ಸರಿ ಮಾಡಿದ್ದಾರೆ. ಈ ಪ್ಲೇಟ್ ಹಾಕಿಸ್ಲೇಬೇಕು, ಇದು ಕ್ಯಾನ್ಸಲ್ ಆಗೋದಿಲ್ಲ. ಇನ್ನು ಲಾಸ್ಟ್ ಡೇಟ್ ಬಂದು ಈ ಸಲ ಮೇ 31. ಆಮೇಲೂ ಬೇಕಾದ್ರೆ ನಾವು ಹಾಕಿಸ್ಕೋಬೋದು, ಅದೇನು ತೊಂದರೆ ಇಲ್ಲ. ಬಟ್ ಆದರೆ ಪೊಲೀಸ್ನವ್ರು ಹಿಡಿದ್ರೆ ಗಾಡಿಗೆ 500ರಿಂದ 1000 ರೂಪಾಯಿ ಫೈನ್ ಕಟ್ಟಬೇಕಾಗತ್ತೆ. 500 ರೂಪಾಯಿ ಕೊಟ್ಟರೆ HSRP plate ಆಗೋಗುತ್ತೆ. ಅಂಥದ್ದಕ್ಕೆ 500, 1000 ನಾವು ಫೈನ್ ಕಟ್ಟಬೇಕಾಗತ್ತೆ. ಈ ಫೈನ್ ಕಟ್ಟೋದು ಬೇಕಾ ಬೇಡ ಅಂದರೆ ಈಗಲೂ ಟೈಮ್ ಇದೆ. ಮೇ 31, ಇನ್ನು ಜಾಸ್ತಿ ಟೈಮ್ ಇದೆ, 2 ತಿಂಗಳು ಹತ್ತತ್ರ ಟೈಮ್ ಇದೆ ಅಂದ್ಕೊಳ್ಳಿ. ಅಷ್ಟರೊಳಗಡೆ ನಾವು ಈ HSRP number plate ಹಾಕಿಸ್ಕೊಂಡ್ಬಿಟ್ರೆ ಯಾವುದೇ ರೀತಿ ಫೈನ್ ಕಟ್ಟೋಗಿಲ್ಲ. ಈ ನಂಬರ್ ಪ್ಲೇಟ್ ನಾವು ಈಗ ಅಪ್ಲೈ ಮಾಡೋದಕ್ಕೆ ಶುರು ಮಾಡಿದ್ರು ಅದು ಪ್ರೋಸೆಸಿಂಗ್ ಆಗಿ ಆ ಡೇಟ್ ಸಿಕ್ಕಿ ನಾವು ಅಲ್ಲಿ ಹೋಗಿ ಹಾಕ್ಸ್ಕೊಂಬರೋ ಅಷ್ಟಕ್ಕೆ ಏನಿಲ್ಲ ಅಂದ್ರೆ ಒಂದು 20ರಿಂದ 25 ದಿನ ಟೈಮ್ ತೊಗೊಂಡ್ಬಿಡುತ್ತೆ. ಆದಷ್ಟು ಬೇಗ ಇದನ್ನು ಪ್ರೊಸೀಡಿಂಗ್ ಮಾಡಿ. ಇನ್ನು ಪೆಂಡಿಂಗ್ ಇರುವಂಥ ವೆಹಿಕಲ್ಗಳ ಸಂಖ್ಯೆ ಅವರು ಕೊಟ್ಟಿರೋ, ಅಂದರೆ RTO ಲೆಕ್ಕಾಚಾರದ ಪ್ರಕಾರ ಕರ್ನಾಟಕದಲ್ಲಿ 1 ಕೋಟಿ 48 ಲಕ್ಷ ವೆಹಿಕಲ್ಗಳು ಇನ್ನು HSRP number plate ಆಗಿ ಬೇಕಾಗಿದೆ. ಇನ್ನು ಈಗ ಅರ್ಜೆಂಟ್ ತರಾತುರಿನಲ್ಲಿ ಮಾಡ್ತೀನಿ ಅಂದರು ಎಲ್ಲ ಗಾಡಿಗೂ ನಂಬರ್ ಪ್ಲೇಟ್ ಹಾಕ್ಸೋದಕ್ಕಾಗೋದಿಲ್ಲ. ಸುಮಾರು ಒಂದು 48 ಲಕ್ಷ ಮ್ಯಾಕ್ಸಿಮಮ್ ಅಂದರೆ ಅವ್ರು ಹಾಕ್ಬೋದು. ಇನ್ನು 1 ಕೋಟಿ ವೆಹಿಕಲ್ಗಳು ಉಳಿಯುತ್ತೆ. ಆ ವೆಹಿಕಲ್ಗಳು ಫೈನ್ ಕಟ್ಟಬೇಕಾದಂಥ ಪರಿಸ್ಥಿತಿ ಬರ್ಬೋದು. ಆದಷ್ಟು ಟ್ರೈ ಮಾಡಿ, ರೋಡ್ಗೆ ತರೋದಕ್ಕಿಂತ ಮುಂಚೆ ಆ ಗಾಡಿಗಳನ್ನ HSRP number plate ಆಗಿರಲಿ. HSRP number plate ಆಗದೆ ರೋಡ್ಗೆ ಆ ಗಾಡಿನ ತಂದರೆ ಫೈನ್ ಅನ್ನೋದು ಫಿಕ್ಸು 500ರಿಂದ 1000 ರೂಪಾಯಿ. ನೀವು ನೋಡ್ತಾ ಇರ್ಬೋದು, ಗೌರ್ಮೆಂಟು ಫಿಕ್ಸ್ ಮಾಡಿದೆ 500ರಿಂದ 1000 ರೂಪಾಯಿ ತನಕ. ಅದನ್ನು ಮೇ 31 ಮುಗಿದ ಆದ ಮೇಲೆ ಈ ಫೈನ್ ಅನ್ನೋದು ಜಾರಿಗೆ ಬರುತ್ತೆ. ಅಷ್ಟರೊಳಗಡೆ ಆದಷ್ಟು ಮಾಡ್ಕೊಂಬಿಡಿ HSRP number plate. ಇದು ಕ್ಯಾನ್ಸಲ್ ಆಗೋದಿಲ್ಲ, ಕಾಯೋದಕ್ಕೆ ಹೋಗ್ಬೇಡಿ ಜಾಸ್ತಿ ಅಂತ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಮತ್ತೆ ಸಿಗೋಣ. Thank you, good bye.